ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತಿನ ದಿವಸ ನಾವು vangi bath ಮಾಡುವ ವಿಧಾನವನ್ನು ಹೇಳಿಕೊಡ್ತೇನೆ. ಸ್ನೇಹಿತರೆ, ಎಲ್ಲಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಈಗ ನಾನು vangi bath ಮಾಡುವ ಒಂದು ವಿಧಾನವನ್ನು ಹೇಳಿಕೊಡ್ತೇನೆ. ಅದು ಹೊಸ ಪದ್ಧತಿ ಪ್ರಕಾರ ಮಾಡೋದನ್ನು ಹೇಳಿಕೊಡ್ತೇನೆ. ಬನ್ನಿ ನೋಡೋಣ. ಸ್ನೇಹಿತರೆ, ನಾನು ಇವತ್ತಿನ ದಿವಸ ನಮ್ಮ ಉತ್ತರ ಕರ್ನಾಟಕದ ಪದ್ಧತಿಯಲ್ಲಿ ಒಂದು ಪಾವು ಕಿಲೋ ಅಂದರೆ 250 ಗ್ರಾಮು ಬದನೆಕಾಯಿ, ಸಣ್ಣ ಚಿಕ್ಕ ಬದನೆಕಾಯಿ ತೊಗೊಂಡಿದ್ದೀನಿ. ಇವು ಈ ರೀತಿಯಾಗಿ 4 ಭಾಗ ಮಾಡೀನಿ. ಇದರಿಂದ ವಾಂಗಿಬಾತವನ್ನು ಯಾವ ರೀತಿಯಾಗಿ ಮಾಡಬೇಕು. ವಾಂಗಿ ಅಂದರೆ ಬದನೆಕಾಯಿ, ಬದನೆಕಾಯಿ ಅನ್ನೋದು ಕೆಲವು ಕಡೆಯೂ ವಾಂಗಿ ಬಾಂಗಿ ಅಂತಾರೆ ಮರಾಠಿ ಒಳಗೆ, ಬೇರೆ ಭಾಷೆ ಒಳಗೆ. ಆದರೆ ಕನ್ನಡ, ಅಚ್ಚ ಕನ್ನಡದಲ್ಲಿ ಇದಕ್ಕೆ ಬದನೆಕಾಯಿ, ಮುಳಗಾಯಿ ಅಂತ ಹೇಳ್ತಾರೆ. ಆದ್ದರಿಂದ ಇವತ್ತಿನ ದಿವಸ ನಾ ಏನು ಮಾಡ್ತೀನಿ ಅಂದ್ರೆ, ಈಗ ಈ vangi bath ಮಾಡೋ ಪದ್ಧತಿ ಒಂದು ಹೇಳಿಕೊಡ್ತೇನೆ. vangi bath ಮಾಡಲು ಬೇಕಾಗುವಂಥ ಮಸಾಲೆಯನ್ನು ತಯಾರು ಮಾಡ್ಕೊಳ್ಳೋಣ. ಇದು ಮಹಾರಾಷ್ಟ್ರದಲ್ಲಿ ಈ ಪದ್ಧತಿಯನ್ನು ಹೆಚ್ಚು ಮಾಡ್ತಾರೆ. ಮಹಾರಾಷ್ಟ್ರ ಪದ್ಧತಿ ಪ್ರಕಾರ ನಾನೀಗ vangi bath ಮಾಡ್ತೀನಿ. ಈಗ ಮೊದಲು ಅದಕ್ಕೆ ಏನು ಬೇಕಾಗ್ತೈತಿ ಅನ್ನುವಂಥ ಮಸಾಲೆಯನ್ನು ಮೊದಲು ತಯಾರು ಮಾಡ್ಕೋತೀನಿ ರೀ. ಇದು ಒಂದು ರುಚಿಕಟ್ಟ. ಈಗ ನೋಡಿರಿ, ಈರುಳ್ಳಿ ಸ್ವಲ್ಪ ದಪ್ಪಾಗಿ ಒಂದು ಪೀಸ್ ಮಾಡಿ ಹೋಳಿಕೊಂಡಿನಿ. ಅದನ್ನು ಎಣ್ಣೆಯಾಗ ಫ್ರೈ ಮಾಡಬೇಕು. ಇದು ಸ್ವಲ್ಪ ಕೆಂಪಾಗಬೇಕು. ಆ ರೀತಿಯಾಗಿ ಇದು ಫ್ರೈ. ಒಂದು ಈರುಳ್ಳಿ ಗಡ್ಡಿ ತೊಗೊಂಡಿನಿ ಸ್ನೇಹಿತರೀಗ 2 ಸ್ಪೂನ್ ಎಣ್ಣೆ ಹಾಕೀನಿ. ಎಣ್ಣೆ ಒಳಗೆ ನಾವು ಬೇಯಿಸ್ಕೊಳಕತ್ತೀನಿ ರೀ. ಈಗ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತೀನಿ ರೀ ಇದಕ್ಕೆ. ಇದು ಹಸಿ ಅಲ್ಲ, ಸಣ್ಣ ಪೀಸ್ ಮಾಡ್ಕೊಂಡಿನಿ. ಸಣ್ಣ ಪೀಸ್ ಮಾಡಿ ಹಸಿ ಅಲ್ಲ ಇದು ಮಾಡಕತ್ತೀನಿ. ಇವೆಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು. ಬಳ್ಳೊಳ್ಳಿ ಇದು ಭಾಳ ಆರೋಗ್ಯಕ್ಕೆ ಒಳ್ಳೇದೈತಿ. ಅದಕ್ಕೆ ಬಳ್ಳುಳ್ಳಿ ಕೂಡ ಇದ್ರಾಗ ಉಪಯೋಗ. ಬಳ್ಳುಳ್ಳಿ, ಹಸಿ ಅಲ್ಲ, ಈರುಳ್ಳಿ ಇವೆಲ್ಲವೂ ಆರೋಗ್ಯಕ್ಕೆ ಉತ್ತಮವಾದ ಪದಾರ್ಥಗಳು. ಅದನ್ನೆಲ್ಲ ನಾವು ಹಾಕ್ಕೊಂಡು ಈಗ ನಾವು ಸ್ವಲ್ಪ ಕೆಂಪಾಗುವಾಗೆ ಹುರ್ಕೋಬೇಕು. ಈಗ ಟೊಮೆಟೊ, ಇಲ್ಲ ಒಂದು ಟೊಮೆಟೊ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡಿನಿ, ಅದನ್ನು ಕೂಡ ಇದ್ರಾಗ ಫ್ರೈ ಮಾಡ್ತೀನಿ. ನೀವು ಟೊಮೆಟೊ ಇರಲಿದ್ರೆ ಹುಣಸೆ ಹಣ್ಣನ್ನು ಉಪಯೋಗ ಮಾಡ್ಬೋದು. ನಾವು ಹೆಚ್ಚಾಗಿ ಹುಣಸೆ ನಮ್ಮ ಮನೆಯಲ್ಲಿ ಇದು ಆಗೋದಿಲ್ಲ. ಆದ್ದರಿಂದ ನಾವೇನು ಮಾಡ್ತೀವಿ, ಎಲ್ಲಕ್ಕೂ ನಾವು ಟೊಮೆಟೊ ಹೆಚ್ಚು ಉಪಯೋಗ ಮಾಡ್ತೀವಿ. ಈಗ ಹುರಿದ ಶೇಂಗಾ ಒಂದು 50 ಗ್ರಾಮದಷ್ಟು ತೊಗೊಂಡಿದ್ದೀನಿ ಹುರಿದ ಶೇಂಗಾ. ಅದು ಇದ್ರಾಗ ಸಣ್ಣ ಒಲಿ ಒಳಗಿಟ್ಟು ಇದು ಮಾಡಾಕತ್ತೀನಿ ರೀ. ಯಾಕೆ ಒಬ್ಬ ಜೋರಿಟ್ರೆ ಹೊತ್ತಿ ಬಿಡ್ತೈತಿ. ಇಂಗಿನ ಪೌಡ್ರ್, ಸ್ವಲ್ಪ ಇಂಗಿನ ಪೌಡ್ರ್ ಹಾಕಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಸ್ನೇಹಿತರೆ, ಮನೆಯಲ್ಲಿ ಮಾಡಿದಂಥ ಮಸಾಲೆ ಖಾರ 1.5 ಸ್ಪೂನ್ ಹಾಕ್ತೀನಿ ಈಗ.
ಸ್ನೇಹಿತರೆ, ಈಗ ಪೂರ್ತಿ ಬೇದತ್ತಿದು ಕೆಂಪಾಗೈತಿ. ಈಗ ಏನು ಮಾಡ್ತಿದ್ದಾನೆ, ಆರಿಸಿ ಸ್ವಲ್ಪ ಮಿಕ್ಸರ್ಗೆ ಹಚ್ಕೋತೀನಿ. ಚೆನ್ನಾಗಿ 3 ಸಲ ಅಕ್ಕಿ ತೊಳೆದೀನಿ. ಸ್ವಲ್ಪ ಒಂದು 10 ನಿಮಿಷ ಅಕ್ಕಿ ನೆನೆ ಇಟ್ಟಿನಿ. ಇದನ್ನು ಈ ರೀತಿ ನೆನೆದಾವ 3 ಸಲ ಚೆನ್ನಾಗಿ ತೊಳೆದೀನಿ. ಒಳಗಿಂದೆಲ್ಲ ಗಂಜಿ ಹೋಗ್ಬೇಕತ್ತ ತೊಳೆದಿಟ್ಟಿನಿ. ಈಗ vangi bath ಸಲುವಾಗಿ ಒಗ್ಗರಣೆ ರೆಡಿ ಮಾಡ್ಕೋತೀನಿ ನೋಡ್ರಿ. ಈಗ ಒಂದು 2 ಸ್ಪೂನ್ ಎಣ್ಣೆ ಹಾಕ್ತೀನಿ. ಈಗ ಸ್ನೇಹಿತರೆ, ಎಣ್ಣೆ ಕಾದತ್ತಿ. ಈಗ ಸಾಸಿವೆ ಹಾಕೋತೀನಿ ನೋಡ್ರಿ. ಸಾಸಿವೆ ಚಟ್ಪಟ್ ಚಟ್ಪಟ್ ಅನ್ನಕತ್ತೈತಿ. ಇನ್ನು ಜೀರಿಗೆ 1 ಸ್ಪೂನ್ ಎಷ್ಟು ಹಾಕ್ತೀನಿ. ಉದ್ದಿನಬೇಳೆ 1-2 ಸ್ಪೂನ್ ಹಾಕ್ತೀನಿ ರೀ. ಅಜ್ಮಾಸ್ ಒಂದು ಎರಡು ಸ್ಪೂನ್ ಅಷ್ಟು ಹಾಕಿರ್ತೀನಿ. ಕಡಲೆಬೇಳೆ ಒಂದು 2 ಸ್ಪೂನ್ ಹಾಕ್ತೀನಿ ರೀ. ಅದು ಸ್ವಲ್ಪ ಕೆಂಪಾಗಬೇಕು, ಹೊತ್ತಿಸ್ಬಾರ್ದು, ಸ್ವಲ್ಪ ಕಲರ್ ಬರ್ಬೇಕು ಉದ್ದಿನಬೇಳೆ ಕಡಲೆಬೇಳೆ. ಅವಾಗ ಕರಿಬೇವು ಸೊಪ್ಪು ಹಾಕ್ತೀನಿ ನೋಡ್ರಿ. ಒಂದು 10-12 ಎಲೆ ಅಷ್ಟು ಕರಿಬೇವು ಸೊಪ್ಪು ಹಾಕೀನಿ. ಮೆಣಸಿನ್ಕಾಯಿ ಉದ್ದಾಗಿ ಹೋಳಿ ಅದನ್ನು ಉದ್ದಾಗಿ ಅಡ್ಡ ಸೀಳಿಟ್ಟಿನಿ, ಅದನ್ನು ಕೂಡ ಮೆಣಸಿನ್ಕಾಯಿ ಹಾಕ್ತೀನಿ. ಈಗ ಉಳ್ಳಿಗಡ್ಡೆ ಸ್ವಲ್ಪ ಹೆಚ್ಚಿ ಇಟ್ಟಿದ್ದೀನಿ, ಒಂದು ಗಡ್ಡೆ ಅಷ್ಟು, ಅದನ್ನು ಹಾಕ್ತೀನಿ. ಈಗ ಆಲೂಗಡ್ಡೆ ಚೆನ್ನಾಗಿ ಹೆಚ್ಚಿ ತೊಳೆದಿಟ್ಟಿನಿ ನೀರಾಗ, ಆಲೂಗಡ್ಡೆ ಸ್ವಲ್ಪ ಹಾಕ್ತೀನಿ. ಈ ಕಡೆ ಯಾರು ಈ ರೀತಿ ಮಾಡಿರ್ಬೋದು, ಆದರೆ ನಾನು ಒಂದು ಹೊಸ ಪದ್ಧತಿಯಲ್ಲಿ ನಾನು ಮಾಡಾಕತ್ತೀನಿ. ಟೊಮೆಟೊ ಸ್ವಲ್ಪ ಟೊಮೆಟೊ ಸಣ್ಣ ಟೊಮೆಟೊ ಹೊಡಿದೀನಿ, ಅದನ್ನು ಹಾಕ್ತೀನಿ. ಸ್ನೇಹಿತರೆ, ಸ್ವಲ್ಪ ಗರಂ ಮಸಾಲೆ ಹಾಕ್ತೀನಿ ನೋಡ್ರಿ, ಒಂದು ಚಮಚ ಅಷ್ಟೇ ಹಾಕಿರ್ತೀನಿ. ಯಾಕಂದ್ರೆ ಈಗಾಗಲೇ ನಾವು ಮಸಾಲೆ ನಾವು ಮನೆಯಲ್ಲಿ ತಯಾರು ಮಾಡಿದ ಮಸಾಲೆ ಖಾರ ಹಾಕೀನಿ. ಸ್ವಲ್ಪ ಅರ್ಶಿನ ಪುಡಿ. ಇವಾಗ ಏನೈತಿ ಚೆನ್ನಾಗಿ ಕಾಡಿಸ್ತೀನಿ ನೋಡ್ರಿ. ಈಗ ಇನ್ನು ಬೆಂದದ. ಈಗ ಉಳ್ಳಿಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಬೆಂದೈತಿ. ಈಗ 1 ಲೀಟ್ರ್ 1.5 ಲೀಟ್ರದಷ್ಟು ನೀರು ಹಾಕ್ತೀನಿ ನೋಡ್ರಿ ಅದಕ್ಕೆ. ಈಗ ಚೆನ್ನಾಗಿ ಕುದಿಬೇಕಿನ್ನು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ 1.5 ಸ್ಪೂನ್ದಷ್ಟು ಉಪ್ಪು ಹಾಕೀನಿ ರೀ. ಸರಿ, ಈ ನೀರು ಹೆಸರು ಬರುವವರೆಗೆ ಇದೇನೈತಿ ಮಸಾಲೆ ಮಾಡೀನಿ, ಇದನ್ನು ಮಿಕ್ಸರ್ ಹಚ್ಕೊಂಡ್ಬರ್ತೀನಿ. ಸರಿ, ಮಸಾಲೆ ಮಿಕ್ಸರ್ ಹಚ್ಕೊಂಬಂದೀನಿ. ಈ ರೀತಿಯಾಗಿ ಭಾಳ ಸಣ್ಣ ಇಲ್ಲ, ಭಾಳ ದಪ್ಪು ಇಲ್ಲ, ಆ ರೀತಿಯಾಗಿ ಹಚ್ಕೊಂಬಂದೀನಿ ನೋಡಿ. ಸ್ವಲ್ಪ ಟೇಸ್ಟ್ ಸಲುವಾಗಿ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಈಗ ಕುದಿಯಾಕತ್ತೈತಿ ನೋಡ್ರಿ. ಈಗ ನೀರು ಕಳ ಕಳ ಕುದಿಯೈತಿ. ತೊಳೆದಿಟ್ಟಂಥ ಅಕ್ಕಿ ಏನೈತಿ, ಇದು ಅಕ್ಕಿ ಅದಕ್ಕೆ ಹಾಕ್ತೀನಿ ರೀ. ನೋಡ್ರಿ, ಈ ರೀತಿ ಕಾಯಿಸ್ಬೇಕು. ಅದು ಮಸಾಲೆ ಇದ್ದಿದ್ದೆಲ್ಲ ಇದು ಒಳಗೆ ಒಗ್ಗರಣೆ ಹಾಕಿಲ್ಲ, ಆ ಒಗ್ಗರಣೆ ಎಲ್ಲ ಇದು ಹಾಕತ್ರಿ. ಸ್ನೇಹಿತರೀಗ ಕೊತ್ತಂಬರಿ ಸ್ವಲ್ಪ ಹಾಕಾಕತ್ತೀನಿ. ಇದೇ ಟೈಮ್ದಾಗ ನೀವು ಉಪ್ಪು ಸರಿಯಾಗೈತಿ ಇಲ್ಲ ಸ್ವಲ್ಪ ಟೇಸ್ಟ್ ನೋಡ್ಬೋದು. ಉಪ್ಪು ಕಡಿಮೆ ಆಗಿದ್ರೆ ಸ್ವಲ್ಪ ಹಾಕ್ಕೊಂಡು ಸರಿಪಡಿಸ್ಕೊಳಕ್ಕೆ ಬರ್ತದೆ ರೀ ಈ ಟೈಮ್ದಾಗ. ಸ್ನೇಹಿತರೆ, ಅಲ್ಲಿ ಅನ್ನ ಕುದಿಯಾಕತ್ತದ. ಸ್ನೇಹಿತರೆ, ಈಗ ಬದ್ನಿಕಾಯಿ ತುಂಬ್ಕೊಳ್ಳೋಣ. ಈ ರೀತಿ ಪದ್ಧತಿ ಏನದ ಮಹಾರಾಷ್ಟ್ರದಲ್ಲಿ ಮಾಡ್ತಾರೆ. ಇದಕ್ಕೆ vangi bath ಅಂತಾರೆ. ಈ ರೀತಿ ತುಂಬಿ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾರೂ ಮಾಡಿಲ್ಲ, ಮಾಡ್ಯಾರ, ಆದ್ರೆ ಹೋಳಿ ಹಾಕಿದಾರೆ. ಯಾವ ಪಲ್ಯ ಮಾಡ್ತೀವೋ ಆ ರೀತಿ ಮಾಡಿ ಹಾಕಿದ್ದಾರೆ. ನಾವು ಈ ರೀತಿಯಾಗಿ ಬದ್ನಿಕಾಯಿ ಒಂದು 4 ಭಾಗ ಮಾಡಿ ಅದರೊಳಗೆ ಈ ಮಸಾಲೆ ಬಂದು ತುಂಬಿ ನಾವು ಅನ್ನದಾಗ ಹಾಕ್ತೀವಿ. ಆ ರೀತಿ ಯಾರು ಮಾಡಿಲ್ಲ ಅಂತ ನಾನು ಅನಿಸ್ತತಿ. ಹಾಗೇನಾದರೂ ಯಾರಾದರೂ ಮಾಡಿದರೆ ಕಮೆಂಟ್ ಮಾಡ್ಬೋದು. ಇದು ಮಹಾರಾಷ್ಟ್ರ ಸ್ಟೈಲ್ದಲ್ಲಿ ನಾ ಮಾಡಕತ್ತೇನೆ. ಸ್ನೇಹಿತರೆ, ಅಷ್ಟು ಬದನೆಕಾಯಿ ಮಸಾಲೆ ತುಂಬ್ಕೊಂಡಿನಿ. ಈಗ ಒಂದೊಂದು ಅದ್ರ ಮೇಲೆ ಇಟ್ಕೋತ ತುಂಬಿದಂಥ ಬದನೆಕಾಯಿನ ಒಂದೊಂದು ಈ ಅನ್ನದ ಮೇಲೆ ಇಡೋಣ್ರಿ. ಈಗಾಗಲೇ ಅರ್ಧ ಅನ್ನ ಬೆಂದದ್ರಿ, ಈಗ ಇನ್ನು ಅರ್ಧ ಅಷ್ಟೇ ಉಳ್ದೈತಿ. ಇವಿಟ್ಟು ನಾವೇನು ಮಾಡ್ತೀವಿ, ಮ್ಯಾಲೆ ಕುಕ್ಕರ್ ಮುಚ್ತೀವಿ ರೀ. ಮುಚ್ಚಿ ಒಂದು ಅಥವಾ 2 ಸೀಟಿ ಅಟ್ಟು ಹೊಡಿಸ್ಬಿಟ್ರೆ ಮುಗಿದೋತ್ರಿ. ಇದು vangi bath ರೆಡಿ ರೀ. ಇದು ಏನೈತಿ ಉಳ್ದಿದ್ದ ಮಸಾಲೆ ಅಂತ ಅದನ್ನೂ ಇದ್ರಾಗ ಹಾಕಿಬಿಟ್ಟಿರ್ತೀವಿ ರೀ, ಯಾಕೆ ಟೇಸ್ಟ್ ಬರ್ತದೆ ರೀ. ಈ ರೀತಿ ಯಾಕೆ ಮಾಡ್ತೀವಿ, ಬದ್ನಿಕಾಯಿ ಮ್ಯಾಲೆ ಇಟ್ಟು ಕುದಿಸೋದ್ರಿಂದ ಇದೊಂದು ರುಚಿ ಟೇಸ್ಟೇ ಬೇರೆ ಆಕತ್ರಿ. ಈಗಾಗಲೇ ನಾವು ಸೊಬಸಿ ಕಡುಬು ಮಾಡಿವ್ರಲ್ಲ, ಸೊಬಸಿ ಕಡುಬು ಪದ್ಧತಿನೂ ಇದೇ ರೀತಿ ಮಾಡಿದ್ದೀವಿ ನಾವು. ಅದೇ ರೀತಿ ಈ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ನೋಡ್ರಿ ಅದ್ರ ಮೇಲೆ. ಸೊಬಸಿಗೆ ಯಾವ ರೀತಿಯಾಗಿ ನಾವು ಕಡಬದ ಮೇಲೆ ಹಾಕಿ ನಾವು ಬೇಯಿಸಿದೀವೋ ಅದೇ ರೀತಿ ಈಗ ವಾಂಗಿ ಬಾತದಲ್ಲಿ ಕೂಡ ನಾವು ಅದೇ ಮತ್ತು ಪದ್ಧತಿಯಲ್ಲಿ ಅನ್ನದ ಮೇಲೆ ವಾಂಗಿ ತುಂಬಿದಂಥ ಮಸಾಲೆ ತುಂಬಿದಂಥ ಬದ್ನಿಕಾಯಿಗಳನ್ನು ಹಾಕಿ ಬೇಯಿಸ್ತೀವಿ. ಮತ್ತು ಒಂದು ಅಥವಾ 2 ಸೀಟಿ ಅಟ್ಟ ಹೊಡೆದ್ರೆ ಸಾಕ್ರಿ, ಚೆನ್ನಾಗಿ ಬೇಯ್ದು ಬರ್ತದೆ. ಆಮೇಲೆ ಟೇಸ್ಟ್ ನೋಡುವಂಥದ್ದು. ಈಗ ಕುಕ್ಕರ್ ಮುಚ್ತೀನಿ ನೋಡ್ರಿ. ಸ್ನೇಹಿತರೆ, 2 ಸೀಟಿ ಹೊಡೆಸಿದ ಕುಕ್ಕರಿಗೆ ಆ ರೀತಿಗೆ ನೋಡ್ರಿ. ಈಗ ಅದು ಓಪನ್ ಮಾಡ್ತೀನಿ. ವಾಹ್, ಏನು ರೀ, ಏನು vangi bath, ಹಾ ಹಾ, ವಾ ರೇ ವಾ, ಎಂಥ ಇದಾಗೈತೆ ನೋಡ್ರಿ. ಈಗ ಸದ್ಯ ತಿನ್ಬೇಕು ಅನ್ಸ್ತದೆ. ಈಗ ನೋಡ್ರಿ, ಮ್ಯಾಲೆ ಸ್ವಲ್ಪ ತುಪ್ಪ ಹಾಕ್ತೀನಿ ಅದಕ್ಕೆ. ಮನೆಯಲ್ಲೇ ತಯಾರು ಮಾಡಿ ತುಪ್ಪ ಹಾಕ್ತೀನಿ, ಯಾವುದೇ ಬ್ರ್ಯಾಂಡ್ ತುಪ್ಪ ಅಲ್ಲಿದು ನೋಡ್ರಿ. ಭಾರಿ ರೀ ಇದು. ಇದೇನದ vangi bath, ಸ್ಪೆಷಲ್ vangi bath. ಈಗ ಕೈ ಆಡಿಸ್ತೀನಿ ನೋಡ್ರಿ ಸ್ವಲ್ಪ. ನೋಡ್ರಿ, ಯಾಕೆ ಈ ರೀತಿ ನಾವು ಬದ್ನಿಕಾಯಿನ ಮ್ಯಾಲಿಟ್ಟು ಕುದಿಸ್ಬೇಕು ಅಂದ್ರೆ ಏನ್ರಿ, ಈ ಟೇಸ್ಟೇ ಬೇರೆ. ಮತ್ತು ಈಗ ಅದು ಬರ್ತದ, ಅನ್ನದ ಜೊತೆಗೆ ಒಳಗೆ ಹಾಕಿ ಅಕ್ಕಿ ಜೊತೆಗೆ ಹಾಕಿ ಬದ್ನಿಕಾಯಿ ಹಾಕಿ ಕುದಿಸ್ಬೋದು. ಅದು ಪೂರ ಬದ್ನಿಕಾಯಿ ಈ ರೀತಿ ಇಡೆಯಾಗಿ ಬರೋದಿಲ್ಲ, ಅವ್ರು ಅನ್ನದ ಜೊತೆ ಬೇಂದು ಹಣ್ಣಾಗಿ ಬಿಡ್ತಾವೆ, ಈ ರೀತಿ ಟೇಸ್ಟ್ ಬರಂಗಿಲ್ಲ. ಈಗ ನೋಡ್ರಿ, ಈಗ ಚೆನ್ನಾಗಿ ಕಾಡಿಸ್ಬೇಕು, ಕೆಳಗ ಮೇಲೆ ಕೆಳಗ ಮೇಲೆ ಮಾಡ್ಬೇಕು. ಅಂದ್ರೆ ಈ ಬದ್ನಿಕಾಯಲ್ಲಿರುವಂಥ ಮಸಾಲೆ ಪದಾರ್ಥ ಅನ್ನದ ಜೊತೆಗೆ ಈಗಾಗಲೇ ಕುದಿಯುವಾಗ ಹಾಗೆ ಹೋಗಿರ್ತದೆ ಸಿಟಿ ಹೊಡೆಯುವಾಗ. ಆದ್ರೆ ಇನ್ನೊಂದು ಸಲ ಕೈ ಆಡಿಸಿದ್ರೆ ಇನ್ನೂ ಭಾರಿ ಟೇಸ್ಟ್ ಆಗ್ತದೆ ನೋಡಿ. ಹೆಂಗೆ ಬದ್ನಿಕಾಯಿ ಕಾಣ್ತಾವ ನೋಡ್ರಿ. ಇದು vangi bath ಅಂದ್ರೆ ಇದು ರೀ. ಹೋಳಿ ಮಾಡ್ತಾರಲ್ಲ ಆ ರುಚಿನೇ ಬೇರೆ, ಈ ರುಚಿನೇ ಬೇರೆ ರೀ. ಇದು ಮಹಾರಾಷ್ಟ್ರದ ಪದ್ಧತಿಯಲ್ಲಿ ನಾವು vangi bath ಮಾಡೀವ್ರಿ. ಸ್ನೇಹಿತರೆ, vangi bath ರೆಡಿ ಆಗೈತಿ. ಇದು ಸಿಂಪಲ್ ಅದ, ಭಾಳ ತಲೆ ಕೆಡಿಸುವಂಥದ್ದಿಲ್ಲ, ಅದು ಸಿಂಪಲ್ ಈಸಿಯಾಗಿ ಮಾಡ್ಬೋದು. ರೆಡಿ ಆಗೈತಿ. ಈಗ ನೀವೇನೈತಿ ಇದನ್ನು ಲೈಕ್ ಆಗಿದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳಿ ಧನ್ಯವಾದಗಳು.